Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶನಿವಾರ ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಆದ್ದರಿಂದ ಶಾಲೆಗೆ ಅಂದರೆ ನನ್ನ ಮಗನಿಗೂ ರಜಾ ಇತ್ತು, ಹಾಗೆ ನವಿಗೂ ಕೂಡ ರಜಾ ಇತ್ತು.
ಆಂಟಿ
ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫೇಸ್ಬುಕ್ಕಲ್ಲಿ ಎಕ್ಸಿಬಿಷನ್ ವಿಡಿಯೋ ಹಾಕಿದ್ರು, ಅದರಲ್ಲಿ ನಯಾಗ್ರಾ ಫಾಲ್ಸ್ನ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ನೋಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ.
ಅಂಡರ್ ವಾಟರ್ ಟನಲ್ ಅಂತೆ, ಪರವಾಗಿಲ್ಲ.
ಅದಕ್ಕೆ ಇವತ್ತು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನಾವು ಇಲ್ಲಿಗೆ ಹೊರಟ್ವಿ. ನಮ್ಮ ಜೊತೆ ನವೀನವರ ಆಂಟಿ ಮತ್ತು ಆಂಟಿ ಮಗಳು ಮತ್ತು ನವೀನವರ ಅಣ್ಣ ಕೂಡ ಬಂದಿದ್ದಾರೆ. ಅವರು ಸುಂಕದಕಟ್ಟೆಯಿಂದ ಕೊತ್ನೂರು ಬಂದರು, ಬಸ್ಸಿಗೆ ಬಂದರು. ಅಲ್ಲಿಂದ ನಾವು ಕರ್ಕೊಂಡು ಬಂದ್ವಿ. ಅಲ್ಲಿಂದ ಎಲ್ಲ ಒಟ್ಟಿಗೆ ಬಂದ್ವಿ. ಈಗ ಟಿಕೆಟ್ ಕೂಡ ತೊಗೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ಚಾರ್ಜ್ ಬಂದು 80 ರೂಪಾಯಿ ಇತ್ತು. ದೀಪಾವಳಿ ಹಬ್ಬದ ಪ್ರಯುಕ್ತ 20% ಡಿಸ್ಕೌಂಟ್ ಇತ್ತು. ಅಂದರೆ ಯಾವಾಗಲೂ ಒಬ್ಬರಿಗೆ 100 ರೂಪಾಯಿ ಇರ್ತಾಯಿತ್ತು. ನಾವು ಹೋದಾಗ ಅಂದರೆ ಶನಿವಾರ 1ನೇ ತಾರೀಕು ಹೋಗಿದ್ವಲ್ಲ, ಅವತ್ತು 80 ರೂಪಾಯಿ ಇತ್ತು. ಸರಿ ಅಂತ ಹೇಳಿ ಈಗ ನಾವೆಲ್ಲ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ನೋಡೋಣ ಯಾವ ರೀತಿ ಇದೆ ಅಂತ.
ಎಲ್ಲ ಅವನು ಬಂದ ಹೋದ್ನಾ? ಬರ್ರಿ ನಡಿ.
ಈಗ ನಾವು ಎಂಟ್ರಿ ಆಗ್ತಿದ್ದೀವಲ್ಲ, ಇದು ಬಂದು ಅವತಾರ್ ಥೀಮ್ನ ಮಾಡಿದ್ದಾರೆ. ಈ ಎಕ್ಸಿಬಿಷನಲ್ಲಿ ಇದೇ ಮೇನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುವಂಥ ಒಂದು ಜಾಗ ಅಂತ ಹೇಳ್ಬೋದು. ತುಂಬಾ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ತುಂಬ ಕಲರ್ಫುಲ್ಲಾಗಿದೆ, ನೋಡೋದಕ್ಕೆ ತುಂಬಾ ಖುಷಿ ಕೊಡುತ್ತೆ. ನನಗಂತೂ ಈ ಎಕ್ಸಿಬಿಷನಲ್ಲಿ ಇಷ್ಟ ಆಗಿದ್ದು ಇದೊಂದೇ. ಆ್ಯಕ್ಚುಲಿ ನಾನು ನೋಡಬೇಕಾಗಿರೋದು ನಯಾಗ್ರಾ ಫಾಲ್ಸು, ಬಟ್ ಅದನ್ನು ಮುಂದೆ ಹೇಳ್ತೀನಿ ಏನಾಯಿತು ಅಂತ. ಸೊ ಈಗ ಇದನ್ನು ನೋಡಿ ಖುಷಿ ಪಡಿ ನೀವು ಕೂಡ. ನೀವೇನಾದರೂ ಇದು ನಿಮಗೆ ಇಷ್ಟ ಆಗಿದರೆ ನೀವು ಕೂಡ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಆದರೆ ಈ ಎಕ್ಸಿಬಿಷನಲ್ಲಿ ಇದೊಂದೇ ನನಗೆ ಇಷ್ಟ ಆಗಿದ್ದು. ಫಿಶ್ ಟ್ಯಾಂಕ್ ಕೂಡ ಇದ್ದಾವೆ, ಅದು ಕೂಡ ಚೆನ್ನಾಗಿದೆ. ಆದರೆ ಮೇಯ್ನ್ ನನಗೆ ಇಷ್ಟ ಆಗಿದ್ದು, ತುಂಬ ಇಷ್ಟ ಆಗಿದ್ದು ಅಂದರೆ ಇದೇನೆ.
ನಡೀಗ, ನಡಿ ನಡಿ.
That tree doesn't look like the tree, but looks somewhat like it.
ಅದೇ ಓಡೋಡು ನೋಡಿ ಎರಡುಂಡೆ ಓಡು.
ಸಖತ್ತಾಗಿದೆ ಒಳ್ಳೆ LED ಲೈಟಲ್ಲಿ ಬಂದಂಗೆ, LED ಟಿವಿಲಿ ಬಂದಂಗೆ ಬರ್ತದದು ನೋಡಲ್ಲಿ.
ಚೆನ್ನಾಯ್ತಲ್ಲ? ಹೌದಾ? ಏನ್ ಹೇಳಪ್ಪ? ಹೌದಾ? Silver dollar.
ಹಾಂ, ಹಾಯ್ ಮಾಡ್ಕೊಂಡು ಹೋಗ್ಬೇಕು. ಹಾಯ್. ಹಾಂ,
ಏನಪ್ಪ
ಏನದು ಅನಿಶು?
ಇದೇನ್ ಚಿನ್ನಮ್ಮ, ಇಲ್ಲಿ ನೋಡಿ ಏನಿದೆ?
ಏನದು?
ದೊಡ್ಡ ದೊಡ್ಡ
ದೊಡ್ಡದು.
ಅಪ್ಪಂಗೆ ಹೇಳೋದು ಏನದು? ಏನದು? ಆ ಯಾವ್ದಿದು ಅಣ್ಣ? ಯಾವ್ದಿದು?
ಅನಿಶು, ಏನದು?
ಸಾರ್ಸು. ಅದು ಫಿಶ್ ಮಗ್ನೆ, ಅದು ಮರಿ ಫಿಶು, ಇದು ಅಮ್ಮ ಫಿಶು.
ಅದು ಫಿಶ್ಶು, ಇದು ಶಾರ್ಕ್.
ಇದು ವಿಡಿಯೋ ಲೈವ್ ಐತಿದೆ
ಹಾಂ ಹಾಂ, ಅಯ್ಯ ಕಲರ್ಸ್ ಇತ್ತು. ಹಾಂ.
ಈ ಎಲ್ಲ ಮೀನುಗಳನ್ನು ಹಿಡಿಯೋಕೆ ಆ ಮೀನ್ ಹಿಡಿಯೋನು 10 ತಿಂಗಳು.
ಅವ್ರು ಸಾಕಿರ್ತಾರೆ ಕನ್ನಡಿ.
ಯಾವ ತಲೆ ಯಾಕೆ ಎತ್ತಿದ್ರೆ ಬಂದ್ಬಿಡ್ತದೆ.
ಅವನೊಂದು ಹೇಳ್ತಾನೆ ಏನೋ ಒಂದ.
ಸಿಲ್ವರ್ ಡಾಲರ್ ಇದು.
ಅಲ್ಲಿ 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 ಬಿಡು, ಇದ ಮುಟ್ಬಾರ್ದು.
ಆದ್ರೆ ಮಕ್ಳೆಲ್ಲ
ಮೊಸಳೆ.
ಅಜ್ಜಿ ಮೊಸಳೆ ಅಂದ್ಬಿಡ್ತಾ?
ಅಜ್ಜಿ ಹೇಳ್ತಂತೆ ಮುಸುಳಿ ಹೆಂಗೆ ಅದಲ್ಲ, ಅದಕ್ಕೆ ಅದ್ರ ಮೂತಿ ಹೆಂಗೆ ಅದ.
ಆಫೀಸ್ಗೆಲ್ಲ ಬರ್ತಿರೋ.
ಚಿನ್ನದ, ಚಿನ್ನದ ಫಿಶ್
ಬಟ್ ಇವ್ರ ನೇಮ್ಸ್ ಹಾಕಿಲ್ಲ ಅಲ್ಲ,
ಅವ್ರು ಹಾಕಿಲ್ಲ. ಚೆನ್ನಾಗಿ
ಇಲ್ಲಿ ಏನೋ ಬರ್ದಾಕವ್ರೆ.
ಅದು ಬೇಕು, ಬಾ ನೋಡೋಣ.
ಮೇಲಿದೆ ಅದು.
ಈಗ ಕಾಣ್ತಾ ಇದೆ.
ಬಂತು ನಿಮ್.
ಈಗ ನಾವು ಟನಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ದೊಡ್ಡ ದೊಡ್ಡ ಮೀನುಗಳನ್ನ ಇಟ್ಟಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು. ಅಂದರೆ ಇವೆರಡು ನೋಡ್ಬೋದು ಅಷ್ಟೇ, ಇನ್ನು ಏನು ಅಂಥದ್ದು ನೋಡೋ ಅಂಥದ್ದೇನಿಲ್ಲ. ಅದು ಬಿಟ್ಟರೆ ಮಕ್ಕಳು ಆಡೋದಕ್ಕೆ ಗೇಮ್ಸ್ಗಳಿದ್ದಾವೆ. ಮುಂದೆ ಹೋಗ್ತಾ ನೋಡಿ ತೋರಿಸ್ತೀನಿ ಅದನ್ನು ಕೂಡ.
ಏನನ್ನಿತ್ತು ಅದು?
ಪುಟಾಣಿ ಬಿತ್ತು.
ಯಾವುದು?
ಅದು ಪುಟಾಣಿ ಫಿಶ್.
ಪುಟಾಣಿ ಫಿಶಾ? ಓಕೆ ಅಮ್ಮ.
ಬಾ ಹೋಗೋಣ ಹೋಗೋಣ.
ಅಮ್ಮ, ಇದು ನೋಡಿ, ಹೊಡೆದಾಕಿರೋ ಗ್ಲಾಸ್ ತರ ಮಾಡೋರೆ.
ಹೌದಾ?
ಗ್ಲಾಸ್.
ಒಡ್ದೆ ಹೋಗಿರ್ಬೇಕು ನಾವು, ಒಡ್ದೆ ಹೋಗೈತೆ.
ಹಾಂ, ಇದ್ರ ಮೇಲೆ ಕೈ ಹಾಕ್ಬಿಡಿ, ಕಟ್ಟಾಗ್ಬಿಡತ್ತೆ. ಹೊಡೆದಿದೆ ಅದು.
ಮುಟ್ಬಾರ್ದು ಬಂಗಾರ.
ಎಲ್ಲ ಇವೇನಾ ಇದು?
ಹಾಂ,
ಇಲ್ಲಿ ಇರುದು ಫಿಶು ಅಂದ್ರೆ ಇಲ್ಲಿ ನೋಡು, ಇಲ್ಲಿ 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 ಇಲ್ಲಿ
ಇಲ್ಲಿ ನೋಡು, ಇಲ್ಲಿ ನೋಡು, ದೊಡ್ಡ ಫಿಶು. ಅಮ್ಮೋ, ಇಲ್ಲಿ ಅನಿಶು.
ಸೌಂಡ್ ಮಾಡ್ತಾ
ಇಲ್ಲ,
ಅಲ್ಲ ಕಣ ಮಗ, ಶಾಕ್ ಆಗ್ತಾ ಇರೋದು ಚಿನ್ನಮ್ಮ. ಇದು ಶಾಪಿಂಗ್ ಏರಿಯಾ. ನೀವೇನಾದರೂ ತಗೊಳ್ಳೋದ್ರೆ ತೊಗೋಬೋದು, ನಾವೇನೂ ತಗೊಂಡಿಲ್ಲ. ಇಲ್ಲಿ ಮಕ್ಕಳು ಆಡೋದಕ್ಕೆ ಆಟ ಸಾಮಾನುಗಳಿಟ್ಟಿದ್ದಾರೆ, ಹಾಗೆ ಮನೆಗೆ ಬೇಕಾಗಿರೋ ಥಿಂಗ್ಸ್ಗಳನ್ನ ಇಟ್ಟಿದ್ದಾರೆ. ಇನ್ನೂ ತುಂಬ ಬಟ್ಟೆಗಳಿಟ್ಟಿದ್ದಾರೆ, ಸ್ಲಿಪ್ಪರ್ಸು ಈ ಥರ ತುಂಬ ಇದ್ದಾವೆ. ನೀವೇನಾದರೂ ಹೋಗಿ ತಗೋತೀವಿ ಅಂದರೆ ತೊಗೋಬೋದು.
ಬಲೂನ್ದು ಆಂಟಿ ಒಂದು ತಗೊಂಡೋಗಿ ಇಟ್ಟಿದ್ಲು. ಅವತ್ತಿಂದ ಕೊಡು ಕೊಡು ಅಂದೆ, ಆಡಲಿಲ್ಲ ಅವನು. ಮೊನ್ನೆ ಹಿಡ್ಕೊಂಡು ಬಲೂನ್ ಆಡಬೇಕು ಆಡಬೇಕು ಅನ್ಕೊಂಡು ಏನು ಮಾಡ್ದ ಗೊತ್ತಾ? ಲಿಕ್ವಿಡ್ನ ಹಿಂಗೆ ಹಿಡ್ಕೊಂಡು ಬಿಚ್ಚು,
ಎಲ್ಲ ಚಲೋ ಇದು.
ಅಯ್ಯೋ ಉಲ್ಟಾ ಬಿಚ್ಬಿಟ್ಟ. ಏನು ಇದನ್ನು ತಗೊಳ್ಳೋಣ?
ಬೇಡ ಬೇಡ, ಇಲ್ಲಿ ತಗೊಳ್ಳೋದು
ಹಾಂ, ಯಾವ್ದು
ಬೇರೆ ಸ್ಪೈಸಿ.
ಪಿಸ್ತಾ ಇದೆಯಾ ನೋಡು ಮಕ್ಳಿಗೆ ಒಂದು. ಇಲ್ಲ ಐತೆ ಕಣೆ. ಹಾಂ,
20 ರುಪೀಸ್. ಅವನಂತೆ
ನಿನ್ಗೆ ಎಸೆಕ್ಕಾಗಲ್ಲ, ತಗೋ ಇದು ತಿನ್ಕೊ.
ಪಿಸ್ತ.
ಬರಲ್ಲ ಬಿಡು.
ಅಯ್ಯೋ ನೋಡೋಣ ಈಗ. ಹಾಂ,
ನವಿ ಈ ಗೇಮ್ನ ಟ್ರೈ ಮಾಡ್ತೀನಿ ಅಂತ ಹೇಳಿ ಹೋದರು, ಬಟ್ ಹೊಡಿಯೋಕ್ಕಾಗಿಲ್ಲ.
ಓ ಈಗ ಯಾವಾಗ ಹೆಂಗೆ ಹೊಡಿಬೋದು ಅಂತ.
ಇಲ್ಲೇ ನಿಂತ್ಕೊಂಡು ಹೊಡೆದ್ರು.
ಇದೇನಿದು?
ಇವು ಅಷ್ಟೇ
ಫ್ಯಾಮಿಲಿ ಮನೋರಂಜನೆ ಆಟ ಇದು. ಅಲ್ಲಿಗೆ ಹಾಕ್ಬೇಕು ಇಲ್ಲಿ ಬಾಲು.
ಏನ್ ನಂಬರ್ ಬೀಳುತ್ತೆ ಅಲ್ಲಿ ಇಟ್ಟವ್ರು ನೋಡು, ಅದು ಬರುತ್ತೆ.
ಹಾಂ ನೋಡೋಣ, ಹಾಕ್ತೀರಾ? ಅಯ್ಯೋ ನಾನು ಹಾಕ್ತೀನಿ, ನಾನು ಹಾಕ್ತೀನಿ ಅಂತೆ. ಪ್ರತಿ ಆಟಕ್ಕೂ ಒಂದು ಬಹುಮಾನ ಗ್ಯಾರಂಟಿ.
36 36 ಬಂದರೆ
ಇದೊಂದು ಗೇಮ್ನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳಿ ನನ್ನ ಮಗ ಮತ್ತು ನಮ್ಮ ಸ್ನೇಹ, ನನ್ನ ಚಿಕ್ಕ ಮಗ ಕೂಡ ಹಾಡಿದ್ರು. ನೋಡಿ ಹೇಗೆ ಆಡಿದ್ರು ಅಂತ, ಏನು ಬಂತು ಅಂತ.
ಆಡ್ರಪ್ಪ ನೋಡೋಣ, ನಿಮ್ಗೇನು ಬರುತ್ತೆ? ನಿಮಗೆ ಚೊಂಬ್ ಬರುತ್ತಾ, ಬಕೆಟ್ ಬರುತ್ತಾ, ಜಗ್ಗು?
ಹಾಂ, ಮಾಡ್ಬೇಕೀಗ ನೋಡೋಣ.
ಎಷ್ಟು?
ಹಾಕೋ, ಹೇಳ್ಬೇಕು ತಾನೆ ನನಗೆ. ಯಾಕೋ
ಆಯ್ತು, ನೀನು ಒಂದು ಹಾಕು ಇರಪ್ಪ.
6 ಮತ್ತೆ 6 ಯಾಕೋ?
ಏ ಇರೋ, ಅದು ಎತ್ತು ಹಂಗೆ ಅಲ್ಲೇ ಇರ್ಬೇಕಾವು, ಎತ್ತೀರಾ?
ಹ್ಞೂ, ಅಲ್ಲೇ ಇರ್ಬೇಕು, ಅಲ್ಲೇ ಇರಬೇಕು.
ಹಾಂ, ಲಾಸ್ಟಲ್ಲಿ ಕೌಂಟ್ ಮಾಡ್ತಾರಾ?
ಆಮೇಲೆ ಕೌಂಟ್ ಮಾಡ್ಬೇಕಲ್ಲ ಅವರು.
ಮಾಡಪ್ಪ.
ಮುದ್ದು ಒಂಚೂರು
2 2 2. ಹಾಂ, ಅಕ್ಕಂಗೆ ಕೊಡ.
3.
ಯಾವ
ಈಗ ಸ್ನೇಹಕ್ಕನ ಕೈ ಕೊಡು. ಹಾಂ ಕೊಡು, ಒಂದೇ ಒಂದು ಸ್ನೇಹ 2 ಹಾಕ್ಬಿಟ್ಟು ಅನಿಗೊಂದು ಕೊಟ್ಬಿಡಮ್ಮ.
ಅಕ್ಕ 2,
ಏ ಇಲ್ಲ, ಅನಿಗೊಂದು ಕೊಡು.
ಏ ಅಕ್ಕ 2, ಅನಿ 1. Don't force ಮಾ, ಜಸ್ಟ್ ಬಿಡು ಅಷ್ಟೇ.
ಹಾಂ, ಇನ್ನೊಂದು ಹಾಕು, ಅನಿಷ್ಕೊಂದು ಕೊಡು.
6ಗೆ ಹಾಕ, ಟ್ರೈ ಅಷ್ಟೇ ಎಲ್ಲರದು.
ಬಾರ ಕಡೆ ಸೈಡ್ಗೆ ಆಯ್ತು.
ಬಿಡೆ ಬಂಗಾರಿ, ಬಿಡೆ ಬಂಗಾರಿ.
4
ಓ ಸ್ನೇಹ 2 2 2 ಹಾಕಿದ್ಲಾ?
ನೋಡಿ ಎಷ್ಟಾಯ್ತು?
ಹಾಂ,
4 6 12 15 16 17 17 19.
15, 19.
ನೋಡಪ್ಪ ಇಲ್ಲಿ
ಏನು what is 19? ಇಡು
19 ಇಲ್ಲೇ ಅದ ನೋಡಪ್ಪ, ಕೊಡಪ್ಪ. ಹಾ ತಗೊಳ್ರಪ್ಪ. ಎಷ್ಟಪ್ಪ? 50 ರೂಪಾಯಿ ಏನಪ್ಪ? ಹಾ ತಗೊಂಡಿರಪ್ಪ,
ತಗೊಳಮ್ಮ. ಆ ಬಾಲ್ ಕೊಟ್ಬಿಡು, ಬರ್ಲಿ ಇದು ಮಾತ್ರ. ಏ ಇದು ಪ್ರೈಸ್ ತೋರಿಸು.
ನಡೀರಪ್ಪ. ಜಂಬೋ ಚಂಬು
ಏ ಇಲ್ಲ ಕಣಮ್ಮ,
ಅಲ್ಲ, ನಿಮ್ಗೂ ಅದೇ.
ಇದೇನು ಇಬ್ರು ಸೇಮ್ ಬಂದ್ಬಿಟ್ಟಿದೆ.
ಸ್ನೇಹ ಅಲ್ಲ, ನೀನು ಒಂದು ನಂಬರ್ ಬೇರೆ ಹಾಕೊಡಕ್ಕಾಗಿತ್ತು, ಆಗ ಬೇರೆ ನಂಬರ್ ಹೋಗಿರೋದು.
ಇವ್ನ್ ಮಗ ನೋಡು, ಇಬ್ರು ಎಲ್ಲ ಸೇರಿ ತಗೊಂಡಿದಿರಲ್ಲ ಯಾ.
ಓಕೆ, ಚೆನ್ನಾಗಿತ್ತು.
ಇವಾಗ ನಾವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗುವಂಥ ಜಾಗಕ್ಕೆ ಇಲ್ಲಿ ಬಂದಿದ್ದೀವಿ.
ಯಾವ್ದು ಆಡಿಸ್ತೀಯಪ್ಪ ನನ್ನ ಬಂಗಾರಿಸ್ಗೆ?
ಇದು ಎಲ್ರಿಗೂ ಇಷ್ಟ ಆಗುತ್ತೆ. ಗೇಮ್ಸ್ನ ಇಷ್ಟಪಡೋರ್ಗಂತೂ ತುಂಬ ಇಷ್ಟ ಆಗುತ್ತೆ. ಇಲ್ಲಿ
ಹಾಂ,
ಏನದು ಜಾಯಿಂಟ್ ವೀಲ್ ಇರುತ್ತೆ, ಬೋಟು ಮತ್ತು ಟ್ರೈನು, ಇನ್ನೂ ತುಂಬ ಬೇರೆ ಬೇರೆ ಆಟಗಳೆಲ್ಲ ಇರುತ್ತೆ.
ಬಟ್ ಡೇಂಜರ್ ಆಟಗಳೆಲ್ಲ ಬೇಡ. ಕೂರಿಸಿ ಹೋಗ್ಲಿ ಹೆಲಿಕಾಪ್ಟರ್ ಒಳಗಡೆ.
ಇದೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಆಡುವಂಥ ಗೇಮ್ಸ್ ಇದು.
ಅವ್ರೆ
ಇದು ಕುತ್ಕೊಂಡು ನಯಾಗರ ಫಾಲ್ಸ್ ಹೋಗೋಯ್ತಾ? ನಯಾಗರ ಫಾಲ್ಸ್ ಅಲ್ಲಿ
ಫಾಲ್ಸ್ ಎಲ್ಲಿ ಮಾಡೋದು ಗೊತ್ತಿಲ್ಲ.
ಇದೆಯಾ ಇಲ್ವಪ್ಪ? ಆಮೇಲೆ
ಬೇಡ ಮಮ್ಮಿ, ತಿನ್ಬಾರ್ದು ಇವಾಗ. ಬುಟ್ಟಿಗಳು ಬೇಡ ಬಂಗಾರ, ಇದು ಬೇಡ. ಅದ ಇದು ಆಟ ಆಡೋದೆ ಬೇಡ.
ಅಲ್ಲಿ ಆನೆ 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 ಆನೆ
ಏಟ್ ಮಾಡ್ಕೊತೀವಿ.
ಅವರೇ ಅವರೇ ಹಿಡ್ಕೊ ಕುತ್ಕೋದು ಒಳಗಡೆ ಅವರೇ. ಕರೆಕ್ಟ್ ಎಲ್ಲ ಫುಡ್.
ಆನೆ ಆನೆ ಆನೆ. ಏನ್ ಸೌಂಡ್ ಅದು?
ಒಬ್ರೇ ಕೂರಿಸ್ಬೇಕಾ?
ಒಬ್ಬರಿಗೆ 60 ರುಪೀಸ್.
ಅಲ್ಲ, ಇವ್ನು ಹಿಡ್ಕ ಕುತ್ಕೋಬೇಕಾ?
ದೊಡ್ಡವ್ರಿಗಾಗಲ್ಲ.
ಯಾಕಂದ್ರೆ
ಇದ ಬೇರೆನಾ?
ಇದೇನೆ ಇದೇನೆ.
ಏ ಅಮ್ಮ, ಈ ಪಾಪನ ಇಟ್ಕೊಂತೀಯಾ? ಇಲ್ಲ ಇಲ್ಲ ಇಲ್ಲ, ತಗೊಂತೀವಿ.
ಬಿಗಿಗೆ ಹಿಡ್ಕೊ ಬಂಗಾರ, ಎದ್ರುಕೋಬೇಡ.
ಇಲ್ಲಿ ಇಟ್ಕೊ, ಇಲ್ಲಿ.
ಅಲ್ಲೇ ಇಟ್ಕೋಬೇಕು. ಹಂಗೆ.
ಹೆದರ್ಕೋಬೇಡ, ನಾವು ಫೋಟೋ ತಗೋತೀವಿ ನಿಂದು, ಆಯ್ತಾ?
ಸ್ನೇಹ, ರೀಲ್ಸ್ ಮಾಡಮ್ಮ ಅದ್ರಲ್ಲಿ ಅವನ್ನ.
ಹಾ, ಇಲ್ಲೇ ಇದ್ದೀನಿ, ಇಲ್ಲೇ ಇಲ್ಲೇ ಇರ್ತೀನಿ. ಯಾವ ಬರಂಗಿಲ್ಲ, ಮಕ್ಕಳು ಮಾತ್ರ ಆಡ್ಬೇಕು, ಅಣ್ಣನು ಬರಂಗಿಲ್ಲ.
ನನ್ನ ಚಿಕ್ಕ ಮಗನ ಒಬ್ಬನ್ನೇ ಕೂರ್ಸೋಣ ಅಂತ ನಾನು ಅಂದ್ಕೊಂಡೆ, ಆದರೆ ಅವನು ಒಬ್ಬನೇ ಕೂರಕ್ಕೆ ರೆಡಿ ಇರಲಿಲ್ಲ. ಯಾರಾದರೂ ಬರಲೇಬೇಕು ಅಂತ ಹಠ ಮಾಡ್ದ. ಸರಿ ಅಂತ ಹೇಳಿ ಆಮೇಲೆ ನನ್ನ ದೊಡ್ಡ ಮಗುನ ಜೊತೆ ಕೂರಿಸಿದ್ವಿ. ಆಮೇಲೆ ಕೂತ್ಕೊಂಡ ಅವನು.
ಅವ್ರು ನೋಡಿಲ್ಲ ಫ್ರೆಂಡಿಸ್ಗಳು. ಅಕ್ಕ ಹತ್ರ ಕೂರಿಸ್ಲಾ? ಅಕ್ಕ ಹತ್ರ ಮತ್ತ ಆನೆ ಅಂದಲ್ಲಯ್ಯ.
ಅಣ್ಣ ಬೇಕಂತೇನವಿ ಅವ್ರ ಒಟ್ಟಿಗೆ ತಗೋ.
ಯಾರಿಗೆ? ಇತಿ ಆಡೋಗ, ಇತಿ ಇತಿ ನೀನ್ ಆಡ್ತಿ.
ಹಾ, ಬರ್ತಾನೆ.
ಅಣ್ಣ ಬಂದ್ರೆ ಕುತ್ಕತಿ, ಅಣ್ಣ ಬಂದ್ರೆ ಹೋಗ.
ಏನು? ಹಾಯ್ ಮಾಡ್ಬೇಕು ಅನೀಶು. ಹನಿ, ಹಾಯ್ ಮಾಡು. ಹಾಯ್ ಹನಿ, ಹಾಯ್. ಹಾ, ಅದೇ ಹೆಂಗ್ ಮಾಡ್ತೀವಿ, ಅದೇ ಬರುತ್ತೆ, ಅದು ಹೋಗೋದು ಮಾಡ್ಬೇಕು. ಹನಿ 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 ಹನಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಹನಿ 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 ಹನಿ. ಅನೀಶು, ಅನೀಶು, sound sound sound. Aneeshu, ಹನಿ ಹನಿ ಹನಿ. ಅದು ಅದು
ಆನಿ ಮಾಡದ್ನಾ?
ಬೇ.
ಆಯ್ತಮ್ಮ ಆಯ್ತಮ್ಮ. ಸಾಕು ಸಾಕು. ಏನಾಯ್ತು? ಹೆಂಗಿತ್ತು ಆನೆ ರೈಡ್? ಹೆಂಗಿತ್ತು ಆನೆ ರೈಡು?
ಬಾಯ್ ಹೇಳು, ಹೆಂಗಿತ್ತು?
ಸೂಪರ
ಹೆಂಗಲ್ಲ ಹೇಳು.
ಸೂಪರ್.
ತೂಪರಿ ತೂಪರಿ.
ಓಕೆ.
ಎಲ್ಲ ನೋಡಿದ್ದಾಯಿತು, ಆಡಿದ್ದಾಯಿತು. ಆದರೆ ನಾವೇನು ನೋಡಬೇಕು ಅಂದ್ಕೊಂಡು ಅದನ್ನು ನೋಡೋಕ್ಕೆ ಆಗಿಲ್ಲ. ಯಾಕಂತಂದರೆ ನಾವು ಹೋಗಿದ್ದು ರಾಂಗ್ ಅಡ್ರೆಸ್ಗೆ. ನಾವು ಮನೆಯಿಂದ ಹೊರಡಬೇಕಾದ್ರೆ ಕರೆಕ್ಟ್ ಲೊಕೇಶನ್ ಹಾಕ್ಕೊಂಡೇ ಹೋಗಿದ್ವಿ. ಎಲ್ಲಿ ಕೊತ್ನೂರ ಹತ್ರ ನಾವು ನವೀನವರ ಆಂಟಿ ಮತ್ತು ಅವ್ರನ್ನ ವೆಯ್ಟ್ ಮಾಡ್ತಿದ್ವಲ್ಲ, ಅಲ್ಲಿ ಯಾರೋ ಒಬ್ಬರು ಆಟೋದವ್ರನ್ನ ಕೇಳಿದ್ವಿ. ಅವರು ನಮಗೆ ರಾಂಗ್ ಅಡ್ರೆಸ್ನ ಹೇಳಿಬಿಟ್ರು. ಆದ್ದರಿಂದ ನಾವು ಈ ಒಂದು ಎಕ್ಸಿಬಿಷನ್ಗೆ ಬರಬೇಕಾಗಿ ಬಂತು. ತುಂಬ ಬೇಜಾರಾಯಿತು. ನಾನು ನೋಡ್ಬೇಕು ಅಂದ್ಕೊಂಡಿದ್ದು ನಯಾಗ್ರಾ ಫಾಲ್ಸು, ಅದು ನೋಡೋಕ್ಕಾಗಿಲ್ಲ ಅಂತ. ಸರಿ ಅಂತ ಹೇಳಿ ನಾವೇನು ಮೊದಲು ಮನೆಯಿಂದ ಹಾಕ್ಕೊಂಡಿದ್ವೋ ಲೊಕೇಶನ್ನು, ಮತ್ತೆ ಆ ಲೊಕೇಶನ್ ಹಾಕ್ಕೊಂಡು ನೋಡೋಣ ಅಂತ ಹೇಳಿ ನೋಡಿದ್ವಿ. ಈ ಎಕ್ಸಿಬಿಷನ್ನಿಂದ ಆ ಎಕ್ಸಿಬಿಷನ್ಗೆ ಒಂದು 8 ಕಿಲೋಮೀಟ್ರು ಅಷ್ಟೇ ದೂರ ಇದ್ದಿದ್ದು. ಸರಿ ಅಂತ ಹೇಳಿ ನಾವು ಅಲ್ಲೂ ಕೂಡ ಹೋಗಿ ನೋಡೋಣ ಅಂತ ಹೇಳಿ ಮತ್ತೆ ನಾವು ಅಲ್ಲಿಗೆ ಹೊರಟ್ವಿ. ಅಲ್ಲಿ ಇತ್ತಾ ಇರಲಿಲ್ವಾ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಬಾಯ್ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ನನ್ಗಂತವಲ್ಲ.
ಧನ್ಯವಾದಗಳು.
Danger danger.